ಬಿಜೆಪಿ ರಾಮ ಮಂದಿರ ನಿರ್ಮಾಣದ ವಿಚಾರ ಚುನಾವಣೆಯಲ್ಲಿ ಬಳಸಿದರೆ ತಪ್ಪಿಲ್ಲ, ಪೇಜಾವರ ಶ್ರೀ ಹೇಳಿಕೆ. ಶ್ರೀರಾಮನ ನಾಡಿನಿಂದ ಇದೀಗ ಹನುಮನ ನಾಡಿಗೆ ಬಂದಿದ್ದೇನೆ. ಕಳೆದ 40 ದಿನಗಳಿಂದ ಅಯೋಧ್ಯೆಯ ಶ್ರೀರಾಮ ಮಂದಿರದಲ್ಲಿ ಹೋಮ ಪೂಜಾದಿ ಕಾರ್ಯಕ್ರಮ ನೆರವೇರಿಸಿ ಬಂದಿದ್ದೇನೆ ಎಂದು ಉಡುಪಿ ಪೇಜಾವರ ಅಧೋಕ್ಷಜ ಮಠದ ಶ್ರೀ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದಂಗಳವರು ನುಡಿದರು. ನಗರದ ಬಾಪೂಜಿ ಬ್ಯಾಂಕ್ ಸಮುದಾಯ ಭವನದಲ್ಲಿ ನಡೆಯುತ್ತಿರುವ 31ನೇ ಶ್ರೀ ರಾಘವೇಂದ್ರ ಸಪ್ತಾಹ ಮಹೋತ್ಸವದಲ್ಲಿ ಗುರುವಾರದ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಶ್ರೀಗಳು, ಶ್ರೀರಾಮ ಮಂದಿರದ ಕನಸು ನನಸಾಗಿದೆ. ರಾಮರಾಜ್ಯವಾಗಲು ಶ್ರೀರಾಮನ ಅನುಗ್ರಹ ಬೇಕಿದೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನಿಸೋಣ ಎಂದರು. ರಾಮ ಮಂದಿರಕ್ಕೆ ಬಾಂಬ್ ಹಾಕುವ ಬೆದರಿಕೆ ಬಗ್ಗೆ ಮಾತನಾಡಿದ ಶ್ರೀಗಳು, ಇಂತಹ ಹೀನಕೃತ್ಯ ಸರಿಯಲ್ಲ. ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಮೇಲೆ ಹಾಗೂ ನ್ಯಾಯಾಲಯದ ಮಾರ್ಗದರ್ಶನದಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಕಾರ್ಯ ನಡೆದಿದೆ ಎಂದರು. ದೇವಸ್ಥಾನದ ಕಾಣಿಕೆ ಹಣ ಹಿಂದೂ ಧರ್ಮದ ಅಭಿವೃದ್ಧಿಗೆ ಬಳಕೆಯಾಗಬೇಕು. ಈ ಹಣ ಅನ್ಯ ಧರ್ಮದವರಿಗೆ ನೀಡಬಾರದು. ಅವರವರ ಧರ್ಮದ ಅವರಿಗೆ ಆ ಹಣ ಬಳಕೆಯಾಗಲಿ ಎಂದರು. ಸರ್ಕಾರ ದೇವಸ್ಥಾನದ ಪ್ರಸಾದವನ್ನು ಪರೀಕ್ಷೆಗೆ ಒಳಪಡಿಸುವ ಅಗತ್ಯವಿದೆಯೇ ಎಂಬ ಪತ್ರಕರ್ತರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಶ್ರೀಗಳು, ಪ್ರಸಾದ ತಯಾರಿಸಲು ಮಾರ್ಗಸೂಚಿ ಬಿಡುಗಡೆ ಮಾಡಬೇಕು. ಕೇವಲ ದೇವಸ್ಥಾನದಲ್ಲಿ ಪ್ರಸಾದದಲ್ಲಿ ಮಾತ್ರ ಅನಾರೋಗ್ಯ ಉಂಟಾಗುವುದಿಲ್ಲ. ಸಾರ್ವಜನಿಕವಾಗಿ ವಿತರಣೆಯಾಗುವ ಸ್ಥಳದಲ್ಲಿ ಮಾರ್ಗಸೂಚಿ ಹಾಕುವುದು ಉತ್ತಮ ಎಂದರು. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣ ಮಾಡಿದಂತೆ ರಾಜ್ಯದಲ್ಲಿ ಹನುಮ ಪುಣ್ಯಕ್ಷೇತ್ರ ಅಭಿವೃದ್ಧಿಯಾಗಬೇಕು. ಇದಕ್ಕೊಂದು ಟ್ರಸ್ಟ್ ಮಾಡಬೇಕು ಎಂದರು. ರಾಮ ಮಂದಿರ ವಿಚಾರ ಬಿಜೆಪಿಯವರು ಬಳಸಿಕೊಂಡರೆ ಯಾವ ತಪ್ಪಿಲ್ಲ. ಬಿಜೆಪಿಯವರು ಕೆಲಸ ಮಾಡಿದ್ದಾರೆ, ಹಾಗಾಗಿ ಹೇಳಿಕೊಳ್ಳುವುದರಲ್ಲಿ ಯಾವುದೇ ತಪ್ಪಿಲ್ಲ ಎಂದರು.
ಸರ್ವೋಚ್ಚ ನ್ಯಾಯಾಲಯ ನೀಡಿರುವ ತೀರ್ಪಿನ ಆಧಾರದಲ್ಲಿ, ಸರ್ವೋಚ್ಚ ನ್ಯಾಯಾಲಯದ ಮಾರ್ಗದರ್ಶನದಂತೆ ಈ ಎಲ್ಲ ಕಾರ್ಯಗಳು ನಡೆದಿದ್ದಾವೆ. ಹಾಗಾಗಿ ಪ್ರಜಾಪ್ರಭುತ್ವದ ಈ ನಾಡಿನಲ್ಲಿ ಇಂತಹ ಕೃತ್ಯಕ್ಕೆ ಯಾರೂ ಕೈ ಹಾಕಬಾರದು.
CAA ಒಂದು ಜಾರಿ ಮಾಡ್ತೀವಿ ಅಂತ
ಪೌರತ್ವ ತಿದ್ದುಪಡಿ ಕಾಯ್ದೆ ಅಧಿಸೂಚನೆ.
ನಾವು ಅದನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇವೆ.
ಸ್ವಾಮೀಜಿ, ಪ್ರಸಾದವನ್ನು ಟೆಸ್ಟ್ ಮಾಡೋಕ್ಕೆ ಸರ್ಕಾರ ಮುಂದಾಗಿದೆ.
ಯಾವುದು?
ಪ್ರಸಾದ.
ದೇವಸ್ಥಾನಗಳ ಪ್ರಸಾದವನ್ನು ಟೆಸ್ಟ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಅಧಿಸೂಚನೆ ಕೂಡ ಹೊರಡಿಸಿದೆ. ಅದು ಬೇಕಿತ್ತ ದೇವಸ್ಥಾನದಲ್ಲಿ?
ದೇವಸ್ಥಾನಗಳಲ್ಲಿ ನೀವು ಕೂಡ ಪ್ರಸಾದ ವಿತರಣೆಗೆ ಮಾರ್ಗಸೂಚಿಯನ್ನು ಹಾಕಬೇಕು, ಮಾರ್ಗಸೂಚಿಯನ್ನು ಹಾಕಬೇಕು. ಪ್ರತಿಯೊಂದನ್ನು ಕೂಡ ಪರೀಕ್ಷೆ ಮಾಡಿಯೇ ವಿತರಣೆ ಮಾಡೋದು ಪ್ರಾಯಶಃ ಸಾಧ್ಯ ಆಗಲಿಕ್ಕಿಲ್ಲ. ಮಾರ್ಗಸೂಚಿಯನ್ನು ಹಾಕಿದರೆ ಉತ್ತಮ. ಹಾಗೆ ಇತರೆ ವ್ಯವಹಾರಗಳಲ್ಲಿ ಹೋಟೆಲ್ಗಳು ಇರಬಹುದು, ಎಲ್ಲೇ ಇರಬಹುದು, ಪರೀಕ್ಷೆ ಮಾಡ್ತೇವೆ ಅಂತ ಹೇಳೋದು ಯಾವ ಆಧಾರದಲ್ಲಿ ಹೇಗೆ ಮಾಡ್ತಾರೆ ನನಗಿನ್ನೂ ತಿಳಿದಿಲ್ಲ. ಹಾಗಾಗಿ ನಾವು ಅದರ ಬಗ್ಗೆ ವಿಶೇಷವಾಗಿ ಇವತ್ತೇನು ಮಾತನಾಡೋದಿಲ್ಲ. ಆದರೆ ಎಲ್ಲ ಕಡೆ ಕೂಡ ಸಾರ್ವಜನಿಕವಾಗಿ ವಿತರಣೆಯಾಗುವ ಸ್ಥಳಗಳಲ್ಲಿ ಮಾರ್ಗಸೂಚಿಯೊಂದು ಅವಶ್ಯವಾಗಿ ಬೇಕೇ ಬೇಕು. ಅದನ್ನು ನಾವು ಸ್ವಾಗತಿಸ್ತೇವೆ.
ಪ್ರಸಾದದಿಂದ ಅನಾರೋಗ್ಯ ಉಂಟಾಗ್ತದೆ ಅನ್ನೋದು ಒಂದು ಕಾರಣ ಕೊಡ್ತಿದ್ದಾರೆ ಸ್ವಾಮೀಜಿಗಳು.
ಪ್ರಸಾದದಿಂದ ಅನಾರೋಗ್ಯಕ್ಕೆ ಅವಕಾಶ ಇಲ್ಲ. ಅಲ್ಲಿ ಆಗಿರ್ತಕ್ಕಂಥ ಯಾವುದೇ ಅಶುಚಿಯಿಂದ ಮತ್ತೊಂದರಿಂದ ಆಗುವ ಸಾಧ್ಯತೆ ಇದೆ. ಅದು ಕೇವಲ ದೇವಸ್ಥಾನದ ಪ್ರಸಾದದಲ್ಲಿ ಮಾತ್ರ ಅಲ್ಲ, ಎಲ್ಲ ಕಡೆ ಕೂಡ ಸಮಾನ. ಹಾಗಾಗಿ ಎಲ್ಲ ಕಡೆ ಕೂಡ ಏಕರೂಪವಾಗಿರತಕ್ಕಂಥ ಒಂದು ನೀತಿ ಸಂಹಿತೆ ಇರುವಂತಹದ್ದು ಅವಶ್ಯ.
ಪ್ರಸಾದ ಮೇಲೆ ಅನುಮಾನಕ್ಕೆ ಮುಂದಾಗ್ತದೆ ಸರ್ಕಾರ.
ದೇವಸ್ಥಾನದ ಹಣವನ್ನು, ಅಂದರೆ ಹುಂಡಿಯಲ್ಲಿರುವಂಥ ಹಣವನ್ನು ಬೇರೆ ಬೇರೆ ಧರ್ಮಕ್ಕೆ ಬಳಕೆ ಮಾಡ್ತಾರೆ ಅನ್ನುವಂಥದ್ದು ಒಂದು ಮಾಹಿತಿ. ಅದು ವಿವಾದ.
ಅದಕ್ಕೆ ನಾವು ಹೇಳ್ತಾ ಇರುವಂತಹದ್ದು, ಹೇಗೆ ಅವರವರ ಮತಧರ್ಮಗಳಿಗೆ ಸಂಬಂಧಪಟ್ಟಂತಹ ಧಾರ್ಮಿಕ ಮಂದಿರಗಳಲ್ಲಿ ತಾವು ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಇತರೆ ಮಂದಿರಗಳಲ್ಲಿ ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಹಾಗೆ ಇಲ್ಲಿ ಕೂಡ ಹಸ್ತಕ್ಷೇಪ ಮಾಡೋದು ಸರಿಯಲ್ಲ. ಅದರ ಜವಾಬ್ದಾರಿಯನ್ನು ಪೂರ ಹಿಂದೂ ಸಮಾಜಕ್ಕೆ ಬಿಟ್ಟುಕೊಡಬೇಕು ಅಂತ ನಾವು ಬಯಸ್ತೇವೆ.
ಸ್ವಾಮೀಜಿ, ರಾಮ ಮಂದಿರ ವಿಚಾರ ಈ ಬಿಜೆಪಿ ಹೆಚ್ಚು ಸೀಟ್ ಗೆಲ್ಲೋದಕ್ಕೆ ಕಾರಣ ಆಗುತ್ತೆ.
ಏನು
ರಾಮ ಮಂದಿರ ವಿಚಾರ ಈ ಬಿಜೆಪಿ ಬಾರಿ ಎಲೆಕ್ಷನ್ ಅಲ್ಲಿ ಹೆಚ್ಚು ಸೀಟ್ ಗೆಲ್ಲೋದಕ್ಕೆ ಅವಕಾಶ ಆಗುತ್ತೆ.
ಆದರೂ ತಪ್ಪೇನಿಲ್ಲ, ಯಾಕಂದ್ರೆ ಅವರಷ್ಟು ಕೆಲಸ ಮಾಡಿದ್ದಾರೆ, ಅದರಿಂದಾಗಿ ತಪ್ಪೇನಿಲ್ಲ.
ಮಂದಿರ ಅಪೂರ್ಣ ಆಗಿದೆ ಅಂತೇಳಿ ಕೆಲವೊಂದು ವಾದ ಮಾಡ್ತಾರಲ್ಲ, ರಾಮ ಮಂದಿರ ಪರಿಪೂರ್ಣವಾಗಿ ಮುಕ್ತಾಯ ಆಗಿಲ್ಲ.
ಆಗದಲ್ಲೇ ಉದ್ಘಾಟನೆ ಮಾಡಿದ್ದಾರೆ, ಆಗದಲ್ಲೇ ಉದ್ಘಾಟನೆ ಮಾಡಿದ್ದಾರೆ ಅಂತ.
ಹಾಂ, ಆ ರೀತಿ.
ಹೌದು ಹೌದು ಹೌದು,
ಹಾಂ ಹಾಂ, ಏನು ಹೇಳ್ತಾರೆ?
ಸಮಾಜಕ್ಕೆ ಅವಶ್ಯಕತೆ ಇತ್ತು, ಅವಶ್ಯಕತೆ ಇದ್ದದ್ದನ್ನು ಮಾಡಿದ್ದಾರೆ.
ಹಾಂ.
ಸ್ವಾಮೀಜಿ, ಈಗ ಬೆಂಗಳೂರು ರಾಮೇಶ್ವರಂ.